ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಎಂಟನೇ ದಿನ. ಇವತ್ತು ನಾವು ಹದಿನೈದು ಮತ್ತು ಹದಿನಾರನೇ ಶ್ಲೋಕವನ್ನು ನೋಡೋಣ. ಪಾಂಚಜನ್ಯಂ ಹೃಷಿಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದದ್ಮ ಮಹಾಶಂಖಂ ಭೀಮಾ ಕರ್ಮ ರುಕೋದರಃ ಅನಂತ ವಿಜಯಂ ರಾಜ ಕುಂತಿಪುತ್ರೋ ಯುಧಿಷ್ಠಿರಃ ನಕುಲಃ ಸಹ ದೇವಶ್ಚ ಸುಘೋಷ ಮಣಿಪುಷ್ಪಕೌ. ಕೌರವರ ಸೇನೆಯ ಕಡೆ ಭೀಷ್ಮಾಚಾರ್ಯರು ತಮ್ಮ ಶಂಖನಾದವನ್ನು ಮಾಡಿದ ಕೂಡಲೇ ಅಲ್ಲಿದ್ದಂತಹ ಕೌರವರ ಸೈನ್ಯ ಸೈನ್ಯದ ಪ್ರಮುಖರೆಲ್ಲರೂ ತಮ್ಮ ತಮ್ಮ ಆಯುಧಗಳಿಂದ ಶ ನಾದಗಳನ್ನು ಮಾಡ್ತಾರೆ, ಒಂದು ರೀತಿಯ ಗದ್ದಲವನ್ನು ಎಬ್ಬಿಸ್ತಾರೆ. ಆ ಕೌರವರ ಸೈನ್ಯದ ಕಡೆ ಶಂಖನಾದ ಆಗಿದೆ ಅಂತ ಹೇಳಿ ಪಾಂಡವರ ಸೈನ್ಯದ ಕಡೆ ಮೊದಲು ಶ್ರೀಕೃಷ್ಣ ತನ್ನ ಪಾಂಚಜನ್ಯವನ್ನು ಮೊಳಗಿಸ್ತಾನೆ. ಶ್ರೀಕೃಷ್ಣನ ಶಂಖದ ಹೆಸರು ಪಾಂಚಜನ್ಯ. ಇದಕ್ಕೆ ಪಾಂಚಜನ್ಯ ಅಂತ ಹೆಸರು ಬರಲಿಕ್ಕೆ ಒಂದು ಕಾರಣ ಇದೆ. ಕೃಷ್ಣ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಸಾಂದೀಪನಿ ಮಹರ್ಷಿಗಳ ಹತ್ತಿರ ಮರಳಿ ಬರುವಾಗ, ವಿದ್ಯಾಭ್ಯಾಸ ಮುಗಿಸಿ ಮರಳಿ ಬರುವಾಗ ಗುರುದಕ್ಷಿಣೆಯಾಗಿ ಸಾಂದೀಪನಿ ಮುನಿಗಳ ಮಗನನ್ನು ಕೊಂದಿದ್ದಂತಹ ಪಾಂಚಜನ ಅಂತ ಹೇಳಿ ಒಬ್ಬ ರಾಕ್ಷಸ, ಆ ರಾಕ್ಷಸ ಅಸುರನನ್ನು ಸಂಹಾರ ಮಾಡಿ ಆ ಮಗುವನ್ನು ಅವನು ಕೊಂದಿರ್ತಾನೆ. ಆ ಮಗುವನ್ನು ಮರಳಿ ಬದುಕಿಸಿ ತನ್ನ ಗುರುಗಳಿಗೆ ಗುರುದಕ್ಷಿಣೆಯಾಗಿ ಶ್ರೀಕೃಷ್ಣ ಕೊಡ್ತಾನೆ. ಆ ಪಾಂಚಜನ ಅಸುರ ಒಂದು ಶಂಖದಲ್ಲಿ ಅವಿತುಕೊಂಡಿರ್ತಾನೆ. ಅವನನ್ನು ಸಂಹಾರ ಮಾಡಿದ ನಂತರ ಆ ಪಾ ಆ ಶಂಖವನ್ನು ಕೃಷ್ಣ ತಗೊಂಡು ಬರ್ತಾನೆ. ಅದಕ್ಕೆ ಪಾಂಚಜನ್ಯ ಅಂತ ಹೇಳಿ ಹೆಸರಾಗತ್ತೆ. ಈ ಪಾಂಚಜನ್ಯ ಶಂಕರ ಅಸುರ ಸಂಹಾರಕ ಮತ್ತು ಜ್ಞಾನಾನಂದದ ಸ್ವರೂಪ ಮತ್ತು ಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂಥ ವಿಶೇಷವಾದ ಶಂಖ ಇದು. ಇನ್ನು ಕೃಷ್ಣನ ಶಂಖನಾದದ ಬೆನ್ನಿಗೆ ಅರ್ಜುನ ಕೂಡ ತನ್ನ ಶಂಖವನ್ನು ಊದ್ತಾನೆ. ಆ ಶಂಖದ ಹೆಸರು ದೇವದತ್ತ ಅಂತ ಹೇಳಿ. ವಾನಪ್ರಸ್ಥ ಕಾಲದಲ್ಲಿ ಅಸುರರ ವಿರುದ್ಧ ಹೋರಾಡಿದ್ದಕ್ಕೋಸ್ಕರ ಅರ್ಜುನನಿಗೆ ಇಂದ್ರ ದೇವಲೋಕದಲ್ಲಿ ವಿಶಿಷ್ಟ ರೀತಿಯಿಂದ ವಿಶಿಷ್ಟವಾದ ಒಂದು ಕಿರೀಟವನ್ನು ತೊಡಿಸಿ ಈ ಶಂಖವನ್ನು ಉಡುಗೊರೆಯಾಗಿ ಕೊಟ್ಟಿರ್ತಾರೆ. ಈ ಶಂಖವು ಕೂಡ ದಿಶ್ ದುಷ್ಟ ನಿಗ್ರಹದ ಸಂಕೇತ. ಅರ್ಜುನನ ಶಂಖನಾ ಶಂಖನಾದದ ನಂತರ ರುಕೋದರನಾದಂತಹ ಭೀಮಸೇನ ದೇವರು ಪೌಂಡ್ರ ಅಂತ ಅಂತಕ್ಕಂಥ ಮಹಾಶಂಖವನ್ನು ಊದ್ತಾರೆ.
ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮ ರುಕೋದರಃ. ಇಲ್ಲಿ ರುಕೋದರ ಅಂತ ಹೇಳಿ ಸಂಬೋಧಿಸ್ತಾ ಇದ್ದಾರೆ. ಭೀಮನಿಗೆ ರುಕೋದರ ಅಂತ ಹೇಳಿ ಇನ್ನೊಂದು ಹೆಸರಿದೆ. ರುಕೋದರ ಅಂತ ಹೇಳಿದ್ರೆ ಇಡೀ ವಿಶ್ವವನ್ನು ಸುಡಬಲ್ಲ ಅಗ್ನಿಯನ್ನು ತನ್ನ ಉದರದಲ್ಲಿ ಧರಿಸಿದವನು ಅಂತ ಹೇಳಿ ಇದರ ಅರ್ಥ. ಭೀಮ ಅಂದರೆ ಇಂತಹ ಪರಾಕ್ರಮಶಾಲಿ, ಅಂದರೆ ಇಡೀ ವಿಶ್ವವನ್ನೇ ಸುಡಬಲ್ಲ ಶಕ್ತಿ ಇರ್ತಕ್ಕಂಥ ಮಹಾಪರಾಕ್ರಮಶಾಲಿ ಅಂತ ಹೇಳಿ ಇಲ್ಲಿ ಈ ರೀತಿ ಸಂಬೋಧನೆಯನ್ನು ಮಾಡಿದ್ದಾರೆ. ಇನ್ನು ಪಾಂಚಜನ್ಯಂ ಹೃಷಿಕೇಶೋ ಅಂತ ಹೇಳಿ ಕೃಷ್ಣನನ್ನು ಹೃಷಿಕೇಶ ಅಂತ ಹೇಳಿ ಸಂಬೋಧನೆ ಮಾಡಿದ್ದಾರೆ. ಹೃಷಿಕೇಶ ಅಂದರೆ ಹೃಷಿಕಗಳಿಗೆ ಈಶ. ಇಲ್ಲಿ ಹೃಷಿಕ ಅಂದರೆ ಇಂದ್ರಿಯಗಳು, ಆತ ಇಂದ್ರಿಯಗಳ ಸ್ವಾಮಿ. ನಮಗೆ ಪ್ರತಿಯೊಂದು ಇಂದ್ರಿಯಗಳನ್ನು ದಯಪಾಲಿಸಿ ಅದರಲ್ಲಿ ನಿಂತು ನಡೆಸ್ತಕ್ಕಂಥವನು ಹೃಷಿಕಗಳ ಈಶನಾದಂತಹ ಋಷಿಕೇಶ. ಕೇಶ ಅಂತಕ್ಕಂಥ ಶಬ್ದಕ್ಕೆ ಸೂರ್ಯಕಿರಣ ಅಂತ ಕೂಡ ಅರ್ಥ ಇದೆ. ಸೂರ್ಯನ ಕಿರಣದಲ್ಲಿ ಏಳು ಬಣ್ಣವಿದೆ. ಈ ಏಳು ಬಣ್ಣದಲ್ಲಿ ಪೂರ್ಣವಾಗಿ ಭಗವಂತ ವರ್ಣದಲ್ಲಿ ತುಂಬಿಕೊಂಡು ಬದುಕಿಗೆ ಹರ್ಷವನ್ನು ಕೊಡ್ತಕ್ಕಂಥವನೇ ಭಗವಂತ ಹೃಷಿಕೇಶ. ಇಲ್ಲಿ ಹೃಷಿಕೇಶ ಅಂತ ಹೇಳಿ ಸಂಬೋಧನೆ ಮಾಡೋದಕ್ಕೆ ಕೂಡ ಈ ಅರ್ಥ ಇದೆ. ನಮ್ಮ ಇಂದ್ರಿಯಗಳಿಗೆಲ್ಲ ಶಕ್ತಿಯನ್ನು ದಯಪಾಲಿಸಿ ಅವುಗಳಲ್ಲಿ ನಿಂತು ನಡೆಸ್ತಕ್ಕಂಥ ಸ್ವಾಮಿ ಅಂದರೆ ಏಳು ವರ್ಣಗಳಲ್ಲಿ ನಿಂತು ಬದುಕಿಗೆ ಹರ್ಷವನ್ನು ಕೊಡ್ತಕ್ಕಂಥ ಸ್ವಾಮಿ, ಇಂದ್ರಿಯಗಳ ಮೂಲಕ ನಮಗೆ ಹರ್ಷವನ್ನು ಸಂತೋಷವನ್ನು ಕೊಡ್ತಕ್ಕಂಥ ಭಗವಂತನಿಗೆ ಋಷಿಕೇಶ ಅಂತ ಹೇಳಿ ಸಂಬೋಧಿಸಿದ್ದಾರೆ. ನಂತರ ಅನಂತ ವಿಜಯಂ ರಾಜ ಕುಂತಿಪುತ್ರೋ ಯುಧಿಷ್ಠಿರಃ. ಭೀಮನ ನಂತರ ಕುಂತಿಯ ಹಿರಿಯ ಮಗ ದೊರೆ ಯುಧಿಷ್ಠಿರ ಧರ್ಮ ಮತ್ತು ವಿಜಯದ ಸಂಕೇತವಾದ ಅನಂತ ವಿಜಯ ಎನ್ನುವ ಶಂಖವನ್ನು ಊದ್ತಾನೆ. ನಕುಲ ಸಹದೇವರು ಸುಘೋಷ ಮತ್ತು ಮಣಿಪುಷ್ಪ ಅಂತ ಹೇಳಿ ಈ ಶಂಖವನ್ನು ಕ್ರಮಬದ್ಧವಾಗಿ ಮೊಳಗಿಸ್ತಾರೆ. ನಾವು ಇಲ್ಲಿ ಇನ್ನೂ ಒಂದು ಗಮನಿಸಬಹುದು, ಮಹಾಭಾರತದಲ್ಲಿ ಯಾರಿಗೂ ಕೂಡ ಯಾವ ರಾಜರಿಗೂ ಕೂಡ ಶಂಖದ ಹೆಸರಿನ ಬಗ್ಗೆ ಎಲ್ಲಿಯೂ ಉಲ್ಲೇಖ ಇಲ್ಲ. ಆದರೆ ಪಾಂಡವರ ಐದು ಶಂಖಗಳ ಹೆಸರನ್ನು ಇಲ್ಲಿ ಭಗವದ್ಗೀತೆಯಲ್ಲಿ ಮಾತ್ರ ನಾವು ಕಾಣ್ತೀವಿ. ಬಹುಶಃ ಇದು ನಮಗೆ ನಿತ್ಯ ಸ್ಮರಣೀಯವಾಗಬೇಕು ಅನ್ನೋ ಉದ್ದೇಶದಿಂದ ಗೀತೆಯಲ್ಲಿ ಈ ಐದು ಹೆಸರನ್ನು ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ. ಆದ್ದರಿಂದ ನಾವು ಪ್ರತಿನಿತ್ಯದಲ್ಲೂ ಈ ಐದು ಹೆಸರನ್ನು ಪ್ರತಿನಿತ್ಯ ಪ್ರಾತಃ ಸ್ಮರಣೆ ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ಹೇಳುವುದರಿಂದ ಒಂದು ವಿಶೇಷ ಫಲ ಇಲ್ಲಿ ನಮಗೆ ಸಿಗತ್ತೆ ಅಂತಕ್ಕಂಥದ್ದು ಇಲ್ಲಿಯ ಭಾವ. ಮುಂದೆ ಹೀಗೆ ಇನ್ನು ಒಬ್ಬೊಬ್ಬರಾಗಿ ತಮ್ಮ ತಮ್ಮ ಶಂಖಗಳನ್ನು ಊದುತ್ತಾರೆ, ನಾದವನ್ನು ಮೊಳಗಿಸ್ತಾರೆ. ಅದನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.